ಹೆಚ್ ಡಿ ಕೋಟೆ ಪಟ್ಟಣದಲ್ಲಿ ಮತ್ತೆ ಕಳ್ಳತನ. ಖತರ್ನಾಕ್ ಖದೀಮರಿಗೆ ಟಾರ್ಗೆಟ್ ದೇವಸ್ಥಾನ. ಕಾಣಿಕೆ ಹುಂಡಿ ಒಡೆದ್ರು, ದೋಚಿದ್ರು ಹಣ. ಎಸ್ ಹೆಚ್ ಡಿ ಕೋಟೆ ಪಟ್ಟಣದಲ್ಲಿ ಖತರ್ನಾಕ್ ಖದೀಮರ ಕೈಚಳಕ ಮುಂದುವರೆದಿದೆ. ದೇವಸ್ಥಾನಗಳನ್ನೇ ಸುಲಭವಾಗಿ ಟಾರ್ಗೆಟ್ ಮಾಡಿಕೊಂಡಿರುವ ಖದೀಮರು ದೇವಸ್ಥಾನದ ಬೀಗ ಹೊಡೆದು ಹುಂಡಿ ಹಣ, ಚಿನ್ನಾಭರಣ ದೋಚಿಕೊಂಡು ಪರಾರಿಯಾಗುತ್ತಿದ್ದಾರೆ. ಪಟ್ಟಣದಲ್ಲಿ ಪದೇ ಪದೇ ನಡೆದರೂ ಪೊಲೀಸರು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಶ್ರೀ ವಾರಾಹಿ ಮತ್ತು ಮಾರಮ್ಮ ದೇವಸ್ಥಾನಕ್ಕೆ ಕನ್ನ. ಮುಂಜಾನೆ ಮೂರು ಗಂಟೆಗೆ ಬಂದು ದೋಚಿದ್ರು ಹುಂಡಿ ಹಣ. ಎಸ್ ಹೆಚ್ ಡಿ ಕೋಟೆ ಪಟ್ಟಣದ ಮೇಟಿಕುಪ್ಪ ರಸ್ತೆಯಲ್ಲಿರುವ ಶ್ರೀ ವಾರಾಹಿ ಮತ್ತು ಮಾರಮ್ಮ ದೇವಸ್ಥಾನಕ್ಕೆ ಕದಿಮರು ಕನ್ನ ಹಾಕಿದ್ದಾರೆ. ಮುಂಜಾನೆ ಮೂರು ಗಂಟೆ ಸುಮಾರಿಗೆ ದೇವಸ್ಥಾನದ ಬೀಗ ಹೊಡೆದು ಒಳನುಗ್ಗಿದ್ದ ಕದಿಮರು ಕಾಣಿಕೆ ಹುಂಡಿಯನ್ನು ಎತ್ಕೊಂಡು ಹೋಗಲು ಯತ್ನಿಸಿದ್ದಾರೆ. ಸಾಧ್ಯವಾಗದ ಹಿನ್ನೆಲೆ ಕಾಣಿಕೆ ಹುಂಡಿ ಹೊಡೆದು ಹೊರಗಡೆ ಅದನ್ನು ಇಟ್ಟು ಎಸ್ಕೇಪ್ ಆಗಿದ್ದಾರೆ. ಕಳೆದ ರಾತ್ರಿ ಮಳೆ ಹಿನ್ನೆಲೆ ವಿದ್ಯುತ್ ಸಂಪರ್ಕ ಕಡಿತಗೊಂಡಿತ್ತು. ಇದನ್ನೇ ಎನ್ಕೇಶ್ ಮಾಡಿಕೊಂಡ ಕದಿಮರು ದೇವಸ್ಥಾನಕ್ಕೆ ಕನ್ನ ಹಾಕಿ ಹಣ ದೋಚಿದ್ದಾರೆ.
ಸರ್, ನಿನ್ನೆ ರಾತ್ರಿ ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಇಲ್ಲಿ ಕಳ್ತನ ಆಗಿದೆ. ಒಬ್ಬರು ನಮಗೆ ಫೋನ್ ಮಾಡಿದ್ರು, ನಮ್ಮ ಚಂದ್ರಮೌಳಿಯನವರು ಫೋನ್ ಮಾಡಿದ್ರು, ಅವರು ನಮಗೆ ಫೋನ್ ಮಾಡಿದ್ರು. ಅಲ್ಲಿ ಬಂದು ನೋಡಿದ್ವಿ, ಗೋಲ್ಕ ಈಚೆ ಇತ್ತು, ಒಳಗಡೆ ಹೋಗಿಲ್ಲ ನಾವು, ಕರೆಂಟ್ ಇರಲಿಲ್ಲ, ರಾತ್ರಿ ಬೆಳಗಾನ ಮಳೆ ಬರ್ತಾಯಿತ್ತು. ಆಮೇಲೆ ಗೋಲೆ ನಾವೊಂದು ಐದಾರು ಜನ ಇದ್ವಿ. ನಾವು, ನಮ್ಮ ಚಂದ್ರಮೌಳಿ, ನಮ್ಮ ಸೋಮಸುಂದರ್ ಅವರು, ನಮ್ಮ ಮಂಜು ಅವರು, ಮತ್ತು ನಮ್ಮ ಶಾನ್ಭಾಗ್ರು ಫಣಿಕಾಂತ್ ಅಂತ ಅವರು ಬಂದಿದ್ರು ರಾತ್ರಿ. ಪಟೇಲ್ರಿಗೂ ಫೋನ್ ಮಾಡಿದ್ರು, ಅವ್ರು ಬರ್ತಾ ಇದ್ದಾರೆ. ಅಷ್ಟರೊಳಗೆ ಆಮೇಲೆ ಪೊಲೀಸಿಗೆ ಫೋನ್ ಮಾಡಿದ್ವಿ, ಪೊಲೀಸ್ನವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಈಗ ಬಂದು ಇನ್ನೂ ಮಹಜರ್ ಆಗಿಲ್ಲ, ಈಗ ಮಹಜರ್ ಮಾಡ್ತಾರೆ. ಮುಂದಕ್ಕೆ ಏನಾಗಿದೆ, ಅಲ್ಲಿ ಏನು ಹೋಗಿದೆ ಅನ್ನೋದು ಗೋಲ್ಕ ಈಚೆ ತಂದಿಟ್ಟಿದ್ದಾರೆ. ಗೋಲ್ಕದಲ್ಲಿ ಒಂದು ರೂಪಾಯಿನೂ ಇಲ್ಲ. ಈ ನವರಾತ್ರಿ ಸ್ವಲ್ಪ ಸೇರಿತ್ತು ಅನ್ಸುತ್ತೆ. ಅವಾಗ ನಾವು ಜಾತ್ರೆಲಿ ಇದ್ದದ್ದು, ಜಾತ್ರೆದೆಲ್ಲ ಎಲ್ಲ ಕೊಮ್ಮನವ್ರು ಸೇರ್ಕೊಂಡು ಅಲ್ಲಿ ತೆಗೆದು ಅದು ಬ್ಯಾಕಲ್ಲಿ ಇಟ್ಟಿದ್ದಾರೆ. ಈಗ ಅಲ್ಲಿಂದ ಈಚೆಗೆ ಏನಾಗಿತ್ತು ಅನ್ನೋದು ಗೋಲ್ಕದಲ್ಲಿ ಸ್ವಲ್ಪ ಇತ್ತು, ಎಷ್ಟೆಷ್ಟು ಹೋಗಿದೆ ಏನಾಗಿದೆ ಅಂತ ಗೊತ್ತಿಲ್ಲ. ಒಳಗಡೆ ಅಮ್ಮನವ್ರ ತಾಲಿಗಳೆಲ್ಲ ಇದೆ, ಅದು ಏನು ಹೋಗಿದೆ, ಯಾರ್ಯಾರು ತೆಗಿದೆ, ಎಷ್ಟು ತೆಗಿದೆ ಅನ್ನೋದು ಗೊತ್ತಿಲ್ಲ. ನೀವು ಪೊಲೀಸ್ನವ್ರು ಬಂದು ಒಳಗಡೆ ಹೋದ್ಮೇಲೆ ವಿಚಾರಗಳು ಏನು ಅನ್ನೋದು ಎಲ್ಲ ಗೊತ್ತಾಗುತ್ತೆ.
ಸರ್, ಇವರು ದೇವಸ್ಥಾನಗಳನ್ನ ಬಿಡ್ತಾ ಇಲ್ವಲ್ಲ, ಜನರನ್ನ ಬಿಡ್ತಾರ ಸರ್ ಇವರು?
ನೋಡ್ಬೇಕಲ್ಲ ಸರ್, ಜನ ತೀರ್ಮಾನ ಮಾಡ್ಕೋಬೇಕಾದ್ರೆ ಒಂದು ಇದಿಲ್ಲ. ಪೊಲೀಸ್ನವ್ರು ನೋಡ್ತಾರೆ, ಆಗ್ತಾನೆ ಬಂದು ಹೋಗಿದ್ದಾರೆ, ಹಿಂದೆ ಇವ್ರು ಮಾಡಿದ್ದಾರೆ, ಅವ್ರಿಗೂ ಗೊತ್ತಾಗಿಲ್ಲ ಪಾಪ.
ಅಲ್ಲ, ಈಗ ಈಗ ಸ ಈಗ ಸರಣಿ ಕಳವಾಗಿತ್ತು ಶನಿದೇವ್ರ ದೇವಸ್ಥಾನ, ಆಂಜನೇಯ.
ಏನು ಮಾಡೋದು, ಸೂಕ್ತವಾದ ರಕ್ಷಣೆ ಬೇಕಿಲ್ಲ. ಹೋದ ಸರಿ ಒಂದು ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳಲ್ಲಿ ಶನಿದೇವ್ರ ದೇವಸ್ಥಾನದಲ್ಲಿ ಕಳ್ತನ ಆಗಿತ್ತು.
ಹ್ಮ್
ಮತ್ತೆ ಚಿಕ್ಕದೇವಮ್ಮನ ದೇವಸ್ಥಾನ, ಮತ್ತೆ ಇಲ್ಲಿ ಪಟಲಂ ದೇವಸ್ಥಾನ ಇದೆ. ಹಿಂಗೆ ಹಿಂಗೆ ಆಂಜನೇಯನ ದೇವಸ್ಥಾನದಲ್ಲಿ ಹೋಯ್ತು ಮೇಲ್ಗಡೆ.
ಆಂಜನೇಯನ ದೇವಸ್ಥಾನದಲ್ಲೂ ದೇವಸ್ಥಾನದಲ್ಲೂ ಕಳ್ಳತನ ಆಗಿತ್ತು.
ಈ ಹಿಂದೆಯೂ ನಾಯಕರ ಬೀದಿಯಲ್ಲಿರುವ ಶ್ರೀ ಶನೇಶ್ವರ ದೇವಸ್ಥಾನ ಸೇರಿದಂತೆ ಪಟ್ಟಣದ ಮೂರ್ನಾಲ್ಕು ದೇವಸ್ಥಾನಗಳಲ್ಲಿ ಕಳುವಾಗಿತ್ತು. ಪ್ರಕರಣ ಸಂಬಂಧ ಇಲ್ಲಿಯವರೆಗೂ ಪೊಲೀಸರು ಒಬ್ಬ ಆರೋಪಿಯನ್ನು ಕೂಡ ಬಂಧಿಸಿಲ್ಲ. ಇದು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ.
ಇಂಥವರೇ ಮಾಡಿರೋದಂತ ಹೇಳಕ್ ಆಗ್ತಾ ಆಗ್ತಾ ಇಲ್ಲ.
ಇಂಥವ್ರಂತ ಹೇಳಕ್ಕೂ ಆಗಲ್ಲ ನಾವು.
ಬಟ್ ಅಂದ್ರೆ ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದು.
ಸೂಕ್ತವಾಗಿ ಕ್ರಮ ತಗೊಳ್ಳಿ ಅಂತ ನಾವು ಎಲ್ರಿಗೂ ಹೇಳ್ತಾ ಇದ್ದೀವಿ.
ಒಂದು ನ್ಯಾಯ ಬೇಕಷ್ಟೇ ನಮಗೆ. ಇಲ್ಲಿ ಕೆಲವು ಮಧ್ಯಾಹ್ನ ಎಲ್ಲ ಓಡಾಡ್ತಾರೆ, ಇಲ್ಲಿ ಏರಿಯಾದಲ್ಲಿ ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾ ಇರ್ತಾರೆ.
ಎಲ್ಲ ಹೊಸಬ್ರುಗಳು ಬರ್ತಾರೆ, ಏನೋ ಒಂದು ಗೊತ್ತಾಗಲ್ಲ.
ಅವ್ರಿಗೂ ತುಂಬ ಭಯ ಇರುತ್ತೆ. ಈ ಥರ ಆದಾಗ, ಇಂಥ ಮೇನ್ ರೋಡಲ್ಲಿ ಹಿಂಗೆ ಆದಾಗ ತುಂಬ ವ್ಯವಹಾರಿಕರು ಇವಾಗ ತುಂಬ ಭಯ ಪಡ್ತಾರೆ.
ಈಗ ಈ ಎಲ್ಲ ಭಯ ಪಟ್ಕೋಬೇಕಾಗತ್ತೆ ಈಗ ನಾವು.
ನಿಮ್ಗೆ ಯಾರ ಮೇಲೆ ಡೌಟ್ ಇದೆಯಾ?
ಸರ್, ಆ ಥರದ ಅನುಮಾನ ನಮ್ಮಲ್ಲಿ ಯಾರ ಮೇಲೂ ಇಲ್ಲ ಸರ್.
ಈ ಆ ಥರದ ಅನುಮಾನ ಯಾರ ಮೇಲೆ ಹೇಳ್ತೀರಿ ಸರ್? ಯಾರು ಅಂತ ಹೇಳೋಕ್ಕಾಗಲ್ಲ.
ಇನ್ನಾದರೂ ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳ ಎಡಮುರಿ ಕಟ್ಟುತ್ತಾರ, ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.